ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಗಂಗಾ ನದಿಯ ತೀರದಲ್ಲಿ ಹರಡಿದ ಮಗಧ ಸಾಮ್ರಾಜ್ಯ ತನ್ನ ವೈಭವದ ಶಿಖರದಲ್ಲಿ ತಲೆಯೆತ್ತಿಕೊಂಡಿತ್ತು. ಅಶೋಕನು ಮೌರ್ಯ ವಂಶದ ಪ್ರಬಲ ರಾಜನಾಗಿದ್ದ ಚಂದ್ರಗುಪ್ತ ಮೌರ್ಯನ ಮಗನಾದ ಬಿಂದುಸಾರ ಮತ್ತು ಸುಭದ್ರಾಂಗಿಗೆ ಜನಿಸಿದನು. ಈತ ಚಿಕ್ಕಂದಿನಿಂದಲೂ ಬುದ್ಧಿವಂತ, ಧೈರ್ಯಶಾಲಿ ಹಾಗೂ ವಿದ್ಯಾಪ್ರಿಯನಾಗಿದ್ದನು. ಆದರೆ ಅವನೊಳಗೆ ರಾಜಕೀಯ ಆಸೆ, ಸಾಮ್ರಾಜ್ಯ ವಿಸ್ತಾರದ ಹವ್ಯಾಸ ಆತನನ್ನು ಹಿಂಸಾತ್ಮಕ ರಾಜನಾಗಿ ರೂಪಿಸಿತು. ಅಶೋಕನು ತನ್ನ ಯುವಾವಸ್ಥೆಯಲ್ಲಿಯೇ ತೀಕ್ಷ್ಣ ಬುದ್ಧಿ, ಬಲಿಷ್ಠ ತಂತ್ರಜ್ಞಾನದ ಮೂಲಕ ತನ್ನ ಸಹೋದರರ ನಡುವೆ ಸ್ಪಷ್ಟವಾಗಿ ವಿಭಿನ್ನನಾಗಿ ಮೂಡಿದನು. ಬಿಂದುಸಾರನ ಮರಣದ ನಂತರ ಸಿಂಹಾಸನಕ್ಕಾಗಿ ನಡೆದ ಹೋರಾಟಗಳಲ್ಲಿ ತನ್ನ ಸಹೋದರರನ್ನು ಸೋಲಿಸಿ ಇತಿಹಾಸ ಪುಟಗಳಲ್ಲಿ ಕಪಟ ಹಾಗೂ ಕ್ರೂರ ರಾಜನೆಂದು ಕರೆಯಲಾಗಿದೆ. ಅವನನ್ನ ಚಂಡಶೋಕ ಎಂದು ಕರೆಯಲಾಗಿದೆ. ಏಕೆಂದರೆ ಅವನು ತನ್ನ ಅಧಿಕಾರಕ್ಕಾಗಿ ಮಾಡಿದ ಕೊಲೆಗಳು, ದಮನಗಳು ಅಪಾರವಾಗಿದ್ದವು. ಆದರೆ ಅಶೋಕನ ಬದುಕಿನಲ್ಲಿ ತಿರುವು ತಾಳುವ ಘಟ್ಟವೂ ಬಂದಿತ್ತು. ಅಂದಿನ ಕಳಿಂಗ ರಾಜನಾಗಿದ್ದ ಶುದ್ಧಧರ್ಮ ದಕ್ಷಿಣ ಭಾರತದ ಭೂ ಮತ್ತು ಜಲಮಾರ್ಗದ ಮೇಲೆ ಪ್ರಾಬಲ್ಯ ಸಾಧಿಸಿದ್ದರು ಮತ್ತು ತನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಸಾಮ್ರಾಜ್ಯದ ವಿಸ್ತರಣೆಯತ್ತ ಗಮನಹರಿಸಿದ ಅಶೋಕನು ಈ ವಿಷಯವನ್ನು ಕೇಳಿ ಕಳಿಂಗ ರಾಜನ ಮೇಲೆ ಯುದ್ಧ ಸಾರಿದನು. ಕ್ರಿಸ್ತಪೂರ್ವ 261ರಲ್ಲಿ ನಡೆದ ಈ ಯುದ್ಧಕ್ಕೆ ಕಳಿಂಗ ಯುದ್ಧವೆಂದು ಕರೆಯಲಾಯಿತು. ಯುದ್ಧ ಭೀಕರವಾಯಿತು. ಸಾವಿರಾರು ಮಂದಿ ಸೈನಿಕರು, ನಿರಪರಾಧ ನಾಗರಿಕರು ಹತ್ಯೆಯಾದರು. ನದಿಗಳು ರಕ್ತದಿಂದ ಹರಿಯುತ್ತಿದ್ದವು. ಹೊತ್ತಿಗೆ ಮಡಿದವರ ಕೂಗು, ಜೀವಂತವಾಗಿ ಮಣ್ಣಾದ ಮಕ್ಕಳು, ನಾಶವಾದ ಕುಟುಂಬಗಳು, ಈ ಎಲ್ಲವನ್ನು ತನ್ನ ಕಣ್ಣುಗಳ ಮುಂದೆಯೇ ಕಂಡ ಅಶೋಕನ ಮನಸ್ಸು ಕಲ್ಲಾಯಿತು. ಆದರೆ ಯುದ್ಧ ಮುಗಿದ ನಂತರ ಅವನು ನೆಲದ ಮೇಲೆ ಬಿದ್ದ ಶವಗಳ ಮಧ್ಯೆ ನಡೆಯುವಾಗ ಒಂದು ಮಗುವಿನ ಕೇಕೆ, ತನ್ನ ತಾಯಿಯನ್ನು ಕೂಗಿ ಹುಡುಕುತ್ತಿರುವ ಆ ಮಗು ಅವನ ಹೃದಯವನ್ನು ನಡುಗಿಸಿತು. ಅಷ್ಟು ದಿನ ಕ್ರೂರತೆಯಲ್ಲಿ ಬದುಕುತ್ತಿದ್ದ ಅಶೋಕನು ಪ್ರಥಮ ಬಾರಿಗೆ ತನ್ನೊಳಗೆ ಮನುಷ್ಯನ ತಾಳ್ಮೆಯನ್ನು ಅನುಭವಿಸಿದನು. ಅಶೋಕನು ಈ ಯುದ್ಧದಿಂದ ಮುಂದೆ ಭವಿಷ್ಯದಲ್ಲಿ ಎಲ್ಲಾ ಯುದ್ಧಗಳನ್ನು ತ್ಯಜಿಸಿದನು. ಒಂದು ವೇಳೆ ಯಾರಾದರೂ ಕೇಡನ್ನು ಬಯಸಿದರೆ ಎಷ್ಟು ಸಾಧ್ಯವೋ ಅಷ್ಟು ಸಹಿಸಿಕೊಳ್ಳುವುದು ಮತ್ತು ಎಲ್ಲಾ ಸಮಸ್ಯೆಗಳನ್ನು ರಾಜಿಮಾರ್ಗದ ಮೂಲಕ ಬಗೆಹರಿಸಿಕೊಳ್ಳುವುದಾಗಿ ಹೇಳಿದನು. ಪ್ರಪಂಚಕ್ಕೆ ಯುದ್ಧದ ನಿರರ್ಥಕತೆಯನ್ನು ಸಾರಿದ ಮೊದಲ ಸಾಮ್ರಾಟನಾದನು. ಅಶೋಕನು ಬೌದ್ಧ ಗುರುವಾದ ಉಪಗುಪ್ತನ ಮಾರ್ಗದರ್ಶನದೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅಶೋಕನ ಬುದ್ಧನ ಬೋಧನೆಗಳನ್ನು ಆಲಿಸತೊಡಗಿದನು. ಅಶೋಕನು ದೇಶ ವಿದೇಶಗಳಲ್ಲಿ ಬುದ್ಧ ಧರ್ಮವನ್ನು ಪ್ರಚಾರ ಮಾಡಲು ಪ್ರಚಾರಕರನ್ನು ನೇಮಿಸಿ ಕಳುಹಿಸುತ್ತಿದ್ದನು. ಅವನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆ ಬೋಧಿವೃಕ್ಷದ ಕಾಂಡವೊಂದನ್ನು ಸಿಲೋಂಗೆ ತೆಗೆದುಕೊಂಡು ಹೋಗಿ ಅಲ್ಲಿನ ರಾಜತಿಷ್ಯನ ಆಸ್ಥಾನಕ್ಕೆ ಭೇಟಿ ನೀಡಿ ಅವನ ಅನುಮತಿಯಂತೆ ಅನುರಾಧಪುರದಲ್ಲಿ ಅದರ ಕಾಂಡವನ್ನು ನೆಡುತ್ತಾರೆ. ಅದು ಪ್ರಸ್ತುತ ಬೋಧಿವೃಕ್ಷವಾಗಿದೆ. ಇದು ಪ್ರಪಂಚದ ಅತಿ ಪ್ರಾಚೀನ ಬೋಧಿವೃಕ್ಷವಾಗಿದೆ. ಅಶೋಕನು ಕ್ರಿಸ್ತಪೂರ್ವ 240ರಲ್ಲಿ ಅರಮನೆಯಲ್ಲಿ ಮಾಂಸಾಹಾರ ನಿಷೇಧಿಸುತ್ತಾನೆ. ಅಶೋಕನು ಮೊದಲ ಬಾರಿಗೆ ಪ್ರಜೆಗಳೊಂದಿಗೆ ಶಾಸನಗಳ ಮೂಲಕ ಮಾತನಾಡಿದ ಮೊದಲ ದೊರೆಯಾಗಿದ್ದರು. ಇವನನ್ನು ಶಿಲಾಶಾಸನಗಳ ಪಿತಾಮಹ, ಶಿಲಾಶಾಸನಗಳ ರಾಜ ಎಂದು ಕರೆಯಲಾಗುತ್ತದೆ. ಅಶೋಕನನ್ನು ಬೌದ್ಧ ಚಕ್ರವರ್ತಿ, ದ್ವಿತೀಯ ಬುದ್ಧ ಎನ್ನುವರು. ಈತನ ಆಳ್ವಿಕೆಯನ್ನು ಬೌದ್ಧಯುಗ ಎನ್ನುವರು.